ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆ ರಾಜಕಾರಣಕ್ಕೆ, ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆ ರಾಜಕಾರಣಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಜಾತಿ ರಾಜಕೀಯ ಮಾಡೋ ಉದಯ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿಗೆ, ಜಾತಿ ರಾಜಕೀಯ ಮಾಡೋ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ.
ಮನೆ ನಿನ್ನೆ ನಡೆದ ಬೆಳವಣಿಗೆ ಅಂತ ಒಂದು ಮನವಿ ಕೊಡ್ಲಿಕ್ಕೆ ಬಂದೇವೆ ಮೇಡಮ್. ನಮಗೆ ಈ ಮನವಿ ಮುಖಾಂತರ ಒಂದು ಸ್ಪಷ್ಟೀಕರಣವನ್ನು ನಿಮ್ಮ ಹತ್ರ ಕೇಳ್ತೇವೆ ಮೇಡಮ್. ಸಾರ್ವಜನಿಕರಿಗೆ ಗೊಂದಲ ಇರುತ್ತೆ, ಅದಕ್ಕೋಸ್ಕರ ಅವರು ಕ್ರಿಶ್ ಆರ್ಟ್ ಬೋರ್ಡ್ನವರು ಒಂದು ಇಪ್ಪತ್ತಾರನೇ ತಾರೀಕಿಗೆ ಒಂದು ಮನವಿಯನ್ನು ಕೊಡ್ತಾರೆ, ನಮಗೆ ಇದು ನನ್ನ ಸುಪ್ರತಿ ಕೋರಬೇಕು ಅಂತೇಳಿ. ಆ ಮನವಿ ಮುಖಾಂತರ ಮತ್ತೆ ಇಲ್ಲಿ ನೀವು ಜಿಲ್ಲಾಧಿಕಾರಿಯವರು ಮೇಡಮ್ ಮೇಡಮ್ ನೀವು ಒಂದು ಆದೇಶವನ್ನು ಮಾಡ್ತೀರಿ ಯಾರಿಗೆ, ಇವರಿಗೆ ಎಲ್ಲಿದೆ ಈ ಅದೇ ಕೃಷ್ಣ ಇವರಿಗೆ ನಿರ್ಮಿತಿ ಇದು ಅನುಮೋದಿಸಿದೆ ಅಂತೇಳಿ ಇದನ್ನು ಇದು ಮಾಡಲಿಕ್ಕೆ ಯಾವುದು ಯಾವುದು ಅಲ್ಲ ದುರಸ್ತಿ ಮಾಡಲಿಕ್ಕೆ ಇಲ್ಲಿ ನಿರ್ಮಿಸಿರುವ ಇದನ್ನು ಮೂರ್ತಿಯ ದೃಢವಾಗಿಲ್ಲ, ಅದರ ಕೈಯಲ್ಲಿ ಕೊಡಲಿಯು ತಾಂತ್ರಿಕವಾಗಿ ಸರಿಯಾಗಿಲ್ಲ, ಅತಿ ಎತ್ತರದ ಬೆಟ್ಟದ ಮೇಲಿರುವ ಕಾರಣ ಗಾಳಿ ಮಳೆಗೆ ಹಾಗೂ ಸಿಡಿಲಿಗೆ ತಂತ್ರವಾಗುವ ಸಂದರ್ಭಗಳು ಸಾರ್ವಜನಿಕ ಪ್ರವಾಸಿ ಹಿತದೃಷ್ಟಿಯಿಂದ ಸರಿಪಡಿಸಬೇಕು ಕೋರಿರುವುದರಿಂದ ಇದನ್ನು ಹೌದು ಹೌದು ಇರಲಿ ಇರಲಿ ಮೇಡಮ್.
ವಿನ್ಯಾಸ ವಿನ್ಯಾಸ ಬದಲು ಮಾಡಲಿಕ್ಕೆ. ತುಂಬಾ ಹಳೆಯದು, ಈಗದ್ದು ಪ್ರಸ್ತುತ ಏನಿಲ್ಲ.
ಇದು ಕೊಟ್ಟ ಮೇಲೆ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಆದೇಶ ಮಾಡ್ತಾರೆ. ಆದೇಶ ಮಾಡಿದ ಮೇಲೆ ಅವರಿಗೆ ಒಂದು ನಿರ್ಮಿತಿ ಕೇಂದ್ರದವರು ನಿಮ್ಮ ಸುಪರ್ದಿಗೆ ಕೊಡ್ತಾರೆ. ತಹಶೀಲ್ದಾರರು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ. ಇದು ನಿರ್ಬಂಧ ಪ್ರದೇಶ, ನೀವು ಅಲ್ಲಿ ರಕ್ಷಣೆ ಕಾಯಬೇಕು ಅಂತ ಪೊಲೀಸಿಗೆ ಕೊಡ್ತಾರೆ. ಇಷ್ಟು ಆದ್ಮೇಲೆ ನೀವು ತಗೊಂಡು ಹೋಗ್ಲಿಕ್ಕೆ ಪರ್ಮಿಷನ್ ಕೊಟ್ಟ ಮೇಲೆ ನಿರ್ಮಿತಿ ಅವರು ಲೆಟರ್ ಮಾಡ್ತಾರೆ ಅವರಿಗೆ ಒಂದು, ಯಾರಿಗೆ, ಕೃಷ್ಣನಾಯ್ಕ ಅವರಿಗೆ, ನೀವು ಇದನ್ನು ತಗೊಂಡು ಹೋಗಿ ಇದು ಮಾಡಿಕೊಡಿ ಅಂತೇಳಿ. ಆ ಲೆಟರ್ ಮಾಡಿದ ಮೇಲೆ ಅವರಲ್ಲಿ ತಗೊಂಡು ಹೋಗ್ತಾರೆ. ನಮಗೀಗ ಸ್ಪಷ್ಟನೆ ಬೇಕಾಗಿರೋದು ಮೇಡಮ್, ನೀವು ಇದನ್ನ ಆದೇಶಕ್ಕೆ ತಗೊಂಡು ಹೋಗ್ಲಿಕ್ಕೆ ಅವ್ರಿಗೆ ಹೇಳಿದ್ರಾ ಇಲ್ವಾ? ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಇತ್ತು, ಕತ್ಕೊಂಡು ಹೋಗ್ಲಿಕ್ಕೆ ಯಾರು ಕತ್ಕೊಂಡು ಹೋಗ್ತಾರೆ?
ಈಗ ಪ್ರಸ್ತುತ ಹೇಳಿದ ಅದು ಹಿಂದಿಂದು ಹಿಂದಿಂದು ಮಾತ್ರ.
ಅಲ್ಲ, ಹಿಂದಿದ್ದು ಅಂತ ಹೇಳಿದ್ರೆ ನಮ್ಗೆ ಈಗ ಈ ಅಲ್ಲ ಮೇಡಮ್, ಏನಂದ್ರೆ
ಈಗ ಉಚ್ಚ ನ್ಯಾಯಾಲಯ ಈಗ ಇಷ್ಟೇ ಇರುದು. ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಈಗ ಅದರ ಬಗ್ಗೆ ಮಾತಾಡುದಿಲ್ಲ. ನಿಮ್ಮ ಮನವಿನ ಕೊಡಿ, ಅದನ್ನು ಪರಿಶೀಲನೆ ಮಾಡ್ತೇವೆ.
ಅಲ್ಲ, ಮನೆ ಮನವಿ ಕೊಡ್ತೇವೆ ಮೇಡಮ್, ನಮಗೆ ಸಾರ್ವಜನಿಕ ಉತ್ತರವನ್ನು ಕೊಡಬೇಕು ಮೇಡಮ್.
ಅದು ಉತ್ತರ ಕೊಡೋದಕ್ಕಾಗುದಿಲ್ಲ. ಈಗ ಉಚ್ಚ ನ್ಯಾಯಾಲಯದಲ್ಲಿ ಇರುವಾಗ ನಾನು ಮಾತಾಡಕ್ಕಾಗುದಿಲ್ಲ.
ನೀವು ನೀವು ಅದನ್ನ ಅದಕ್ಕೆ ನಮಗೆ ಕದ್ ಕದ್ಕೊಂಡು ಹೋಗಿದ್ರಾ ಇಲ್ವಾ ಅಂತ ಅಷ್ಟೇ ಕೊಡಿ ಮೇಡಮ್. ಉಚ್ಚ ನ್ಯಾಯಾಲಯದವಾಗ ಅವರು ಹೋಗಿದ್ದಾರೆ,
ಜನರ ಮುಂದೆ ನಾನು ಭಾಷಣ ಹಿಡಿಯೋಕ್ಕಾಗುದಿಲ್ಲ, ಕೊಡಿ.
ನೀವು ಅಷ್ಟೇ ಹೇಳಿ ಮೇಡಮ್, ಕದ್ಕೊಂಡು ಹೋಗಿದ್ದೇ ಇಲ್ವಾ? ನೀವು ಆದೇಶ ಮಾಡಿಲ್ವಾ ಅಷ್ಟೇ ಅಷ್ಟೇ ಮೇಡಮ್.
ಮಾತಾಡ್ತಾ ಇದ್ದೆ, ಆ ಬಗ್ಗೆ ಏನು ಹೇಳುವಂತದ್ದಿಲ್ಲ.
ನೀವು ಅಲ್ಲ ನಮಗೆ ನಮಗೆಲ್ಲ ಸಾರ್ವಜನಿಕರು ಕದ್ಕೊಂಡು ಹೋಗಿದ್ರೆ ಇಲ್ವಾ ಅಂತ ಕೊಡಿ.
ನಾನೀಗ ಮನವಿನ ಕೊಡ್ರಿ, ನಾನು ಮಾತಾಡೋದಕ್ಕಾಗುದಿಲ್ಲ.
ಅಣ್ಣ ಒಂದು ನಿಮಿಷ ಒಂದು ನಿಮಿಷ. ಇಲ್ಲ ಮೇಡಮ್, ಅಲ್ಲ ಅಲ್ಲ ಇಲ್ಲ ಮೇಡಮ್, ಒಂದು ಏನಂತ ನಮ್ದು ನಮ್ದು ಇದಲ್ಲ, ಒತ್ತಡ ಅಲ್ಲ ಮೇಡಮ್. ನೀವು ಕದ್ಕೊಂಡು ಹೋಗಿದ್ರೆ ಇಲ್ವಾ ಅಂತ ಅಷ್ಟೇ ಕೊಡಿ ಸಾಕು ನಮ್ಗೆ.
ಇಲ್ಲ, ಒತ್ತಡದ ನಾನು ಯಾವುದು ನನ್ಗೆ ಗೊತ್ತಿಲ್ಲ, ಅದು ನನ್ಗೆ ಗೊತ್ತಿಲ್ಲ.
ನೀವು ನೀವು ಕಳ್ಳತನ ಆಗಿದೆ ಇಲ್ವಾ ಅಷ್ಟೇ ನಮ್ಗೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೇಡಮ್ ನೀವು ನೀವು ಮಾಡಿದ ಆದೇಶ ಇದೆ ಮೇಡಮ್.
ನಾನೀಗ ಮಾತಾಡೋಕ್ಕಾಗುದಿಲ್ಲ. ಮನವಿ ಕೊಡ್ಲಿಕ್ಕೆ ಬಂದಿದ್ದೇನೆ, ಮನವಿ ಕೊಡಿ ಅಷ್ಟೇ.
ನಾವು ಮನ್ ಮನವಿಯನ್ನು ನಿಮ್ಗೆ ಕೊಡ್ತಾ ಇದ್ದೇವೆ.
ಯಾಕಂದ್ರೆ ಉಚ್ಚ ನ್ಯಾಯಾಲಯದ ಪ್ರಕರಣ ಇಟ್ಕೊಂಡು ನಾವಿಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾರೆ.
ಹಾ
ಕೇಸ್ ನಂಬರ್
ಓದಿ ಓದಿ
ಅದು ಗೊತ್ತಿಲ್ಲ, ಅದೆಲ್ಲ ನನ್ಗೆ.
ನೀವು ಏನು ಹೇಳದೆ ಹೋದ್ರೆ ಹೇಗೆ ಮೇಡಮ್? ಮೇಡಮ್ ಮೇಡಮ್ ನೀವು ಏನು ಹೇಳದೆ ಹೋದ್ರೆ ಹೇಗೆ? ನಿಮ್ಗೆ ನ್ಯಾಯ ಕೊಡ್ತಾ ಇಲ್ಲ ಇವತ್ತು ರಾಜ್ಯ ಸರ್ಕಾರದಲ್ಲಿ. ನಮ್ಗೆ ನಮ್ಗೆ ಇವತ್ತು ಜಿಲ್ಲಾಧಿಕಾರಿ ಉತ್ತರ ಕೊಡಬೇಕಿತ್ತು, ಜಿಲ್ಲಾಧಿಕಾರಿ ಉತ್ತರವನ್ನು ಕೊಡಬೇಕಿತ್ತು. ಜಿಲ್ಲಾಧಿಕಾರಿಯವರಿಗೆ ಇವತ್ತು ಸರ್ಕಾರ ಉತ್ತರ ಮಾತನಾಡಿದಾಗೆ ಆಗಿದೆ, ಅವರ ಬಾಯಿಗೆ ಬೀಗವನ್ನ ಹಾಕಿದೆ ಸರ್ಕಾರ. ಇವತ್ತು ಜಿಲ್ಲಾಧಿಕಾರಿಯನ್ನ ಹತೋಟಿಗೆ ತೆಗೆದುಕೊಂಡಿದೆ. ಇದು ತಪ್ಪು. ಇದರ ವಿರುದ್ಧ ಕಾರ್ಕಳ ಇವತ್ತಿನಿಂದ ನಾವು ಉಗ್ರ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಇಡೀ ಜಿಲ್ಲೆಯಾದ್ಯಂತ ಜಿಲ್ಲೆಯ ಬಿಜೆಪಿ ವತಿಯಿಂದ ಇವತ್ತು ಉಗ್ರ ಹೋರಾಟವನ್ನು ಮಾಡ್ತೇವೆ. ಪರಶುರಾಮನ ಮೂರ್ತಿಯನ್ನ ಮರು ಪ್ರತಿಷ್ಠಾಪನೆ ಮಾಡದೆ ನಾವು ವಿರಮಿಸುವುದೇ ಇಲ್ಲ. ನೀವು ಕಾಂಗ್ರೆಸ್ ಅವರು ಎಷ್ಟು ಬೇಕಾ ಅಡ್ಡಗಾಲ ಹಾಕಿ, ನಾವು ಬಿಡೋದಿಲ್ಲ. ನಾವು ನಮ್ಗೆ ಒಂದೇ ಆಗ್ಬೇಕು, ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು. ನ್ಯಾಯಾಲಯ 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 ಹೇಳ್ತಾರೆ, ಇವತ್ತು ಜಿಲ್ಲಾಧಿಕಾರಿಗಳು ಮಾತಕ್ಕೆ ನ್ಯಾಯಾಲಯ ಹೇಳ್ತಾರೆ. ನ್ಯಾಯಾಲಯದಲ್ಲಿ ಇರುವಾಗ ಅಲ್ಲಿರುವ ಮೂರ್ತಿ ಹೇಗೆ ಇವರಿಗೆ ನ್ಯಾಯಾಲಯಕ್ಕೆ ಗೌರವ ಕೊಡ್ಲಿಕ್ಕೆ ಬರೋದಿಲ್ಲ? ಹಾಗಿದ್ರೆ ಸರ್ಕಾರಕ್ಕೆ ನ್ಯಾಯಾಲಯಕ್ಕಿಂತ ದೊಡ್ಡದ ಸರ್ಕಾರವಾ? ನ್ಯಾಯಾಲಯಕ್ಕಿಂತ ದೊಡ್ಡದ ಸರ್ಕಾರವಾ? ನ್ಯಾಯಾಲಯದ ಆದೇಶದ ವಿರುದ್ಧ ಸರ್ಕಾರ ಇದೆ. ಸರ್ಕಾರ ಅಧಿಕಾರ ದುರ್ಬಳಕೆ ಮಾಡ್ತಾ ಇದೆ. ಧಿಕ್ಕಾರ, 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 ಧಿಕ್ಕಾರ.
ಪ್ರಕರಣದ ಬಗ್ಗೆ ನಿಮ್ಗೆಲ್ರಿಗೂ ಮಾಹಿತಿ ತಿಳಿದಿದೆ. ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಘಟನೆಗಳಾಯಿತು, ಅವ್ರು ಏನೆಲ್ಲ ಬೀದಿ ನಾಟಕಗಳನ್ನ ಮಾಡಿದ್ರು, ನಾವು ಅದಕ್ಕೆ ಏನೆಲ್ಲ ಉತ್ತರವನ್ನ ಕೊಟ್ವಿ, ಎಲ್ಲ ಕೂಡ ಆಯಿತು. ಆದರೆ ಇವತ್ತು ನಿನ್ನೆ ಘಟನೆಯ ಬಗ್ಗೆ ನಮ್ಗೆಲ್ರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕ್ರಿಶ್ ವರ್ಲ್ಡ್ ಆರ್ಟ್ನ ಕೃಷ್ಣನಾಯಕ್ ಅವರ ಏನು ಶೆಡ್ ಇದೆಯಾ, ಕೆಲಸ ಮಾಡುವಂತಹ ಗೋಡನ್ ಇದೆಯಾ, ಅಲ್ಲಿಗೆ ಹೋಗಿ ಅವನ ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನ ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ ಎತ್ಕೊಂಡು ಬರುವಂಥ ಕೆಲಸ ಆಗ್ತಿದೆ ನಿನ್ನೆ ನಿನ್ನೆಲ್ಲ ಮೊನ್ನೆ. ಅದಕ್ಕೆ ಕೃಷ್ಣನಾಯಕ್ ಹೇಳ್ತಾನೆ, ನನಗೆ ಯಾವುದೇ ಆದೇಶ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ, ಏನು ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು. ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ, ನಾವು ಅಲ್ಲೇ ಅಲ್ಲೇ ಲೈವಲ್ಲಿ ಇದೆ, ನೀವು ನೋಡ್ಬೋದು, ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ. ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು ಎಸ್ ಪಿ ಅವರು ನಿನ್ನೆ ನಾನು ಇವತ್ತು ಉದಯವಾಣಿ ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಪೇಪರಲ್ಲಿ ಇದೆ, ನಾವು ಮೊದಲೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ. ಆದರೆ ಅಲ್ಲಿ ಪೊಲೀಸವರು ಹೇಳ್ತಾರೆ, ನಾವಲ್ಲಿ ಬರೆದು ಕೊಡ್ತೇವೆ ಅಂತ, ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ. ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ. ಅವರು ಬಂದ್ರೆ ಅವ್ರು ಯಾಕೆ ಬರ್ಬೇಕು ಅಲ್ಲಿಗೆ? ಅವ್ರು ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಾಂವಿಧಾನಾತ್ಮಕ ಹುದ್ದೆ ಇದೆ ಅವರಿಗೆ, ಅದನ್ನು ಸ್ಪಷ್ಟ ಮಾಡಬೇಕು. ಇದೆಲ್ಲ ಇದು ಬಂದ ಕೂಡಲೇ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಓಡ್ತಾರೆ ನಾಯ್ತಾರೆ ಅವರ ಬಾಯ್ ಅವರ ಹಿಂದೆ. ಇದೆಲ್ಲ ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನ ಗೌರವವನ್ನ ಕಾಪಾಡ್ಕೋಬೇಕು. ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಕೂಡ ಓಡಬಾರ್ದು ಅಲ್ಲಿಗೆ. ಇದೆಲ್ಲ ಮಾಡ್ಕೊಂಡು ನಮಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಆ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ನಮಗೆ ಅವರ ತನಿ ಅವರನ್ನ ಹಿಡ್ಕೊಂಡು ತನಿಖೆ ಮಾಡಿದ್ರೆ ಇದ್ರಲ್ಲಿ ತಿರುಚ್ತಾರೆ ಅಂತ ಹೇಳುವಂತ ನಮಗೆ ಗುಮಾನಿ ಇದೆ. ಅದರಿಂದ ಅದನ್ನ ತಿರುಚಬೇಕು. ಇವರು ಕಾಂಗ್ರೆಸ್ನ ಇತಿಹಾಸ ಇದೆ. ಕಳೆದ ಎಪ್ಪತ್ತು ಅರವತ್ತೆಪ್ಪತ್ತು ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿ ಇಟ್ಟರು ಅಯೋಧ್ಯೆಯಲ್ಲಿ. ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. ಕರಾವಳಿ ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ, ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿ ಒಂದು ಶಿಲ್ಪಿಯನ್ನ ಕೆತ್ತನೆ ಮಾಡಿದ್ರೆ ಬಿಟ್ಟು ಕೊಡ್ಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಆ ಅಕ್ಕಿ ಇಟ್ಟು ಎಷ್ಟು ಗೌರವಯುತ ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರ ತಂದು ಲೋಡ್ ಮಾಡಿ ತಂದ್ರಲ್ಲ, ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದ್ರೆ ಏನು? ಹಿಂದುತ್ವಕ್ಕೆ ಧಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಹಿಂದುತ್ವಕ್ಕೆ ಏನು ಧಕ್ಕೆ? ಧಕ್ಕೆ ಮಾಡ್ತಾ ಇರುವಂಥದ್ದು ನೀವು ಇವತ್ತು. ನಾವು ಇವತ್ತು ಸರ್ಕಾರ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ. ನಾವು ಇವತ್ತು ಎಸ್ ಪಿ ಅವರ ಕಚೇರಿ ಕೂಡ ಹೋಗ್ತಾ ಇದ್ದೇವೆ, ಮೊನ್ನೆ ಎಸ್ ಪಿ ಅವರಿಗೆ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಎಲ್ಲ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸ್ತಾ ಇದೆ. ನಮಗೆ ಕಳ್ಳತನ ಆಗಿದೆ ಇಲ್ವಾ ಅಂತೇಳಿ ನಾವು ಹೇಳಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಅವರು ಕೋರ್ಟಲ್ಲಿ ಇರೋದ್ರಿಂದ ಏನು ಮಾತಾಡಲಿಕ್ಕೆ ಆಗುದಿಲ್ಲ ಹೇಳ್ತಾರೆ. ಕೋರ್ಟಲ್ಲಿ ಏನಿದೆ? ಕೋರ್ಟಲ್ಲಿ ಇರುವಂಥದ್ದೆಲ್ಲ ವ್ಯತ್ಯಾಸ ಆಗಿದೆ. ಈಗ ಇರುವಂಥದ್ದು ಸಿ ಒ ಡಿ ತನಿಖೆಯಲ್ಲಿ ಮಾತ್ರ. ಆ ಸಿ ಒ ಡಿ ತನಿಖೆಯಲ್ಲಿ ಇರುವಂಥದ್ದನ್ನ ಇವರು ಇನ್ನೂ ಒಂದೂವರೆ ವರ್ಷದಿಂದ ಸಿ ಒ ಡಿ ತನಿಖೆ ಮಾಡಲಿಕ್ಕೆ ಹೇಳಿ ಮಾಡ್ತೇನೆ ಅಂತ ಹೇಳಿ ಒಂದು ವರ್ಷ ಆಯಿತು. ಆದೇಶ ಮಾಡಿದ್ದು ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ನಾಲ್ಕನೇ ತಾರೀಕಿಗೆ, ಮೇ ಜೂನ್ ಜೂನ್ ನಾಲ್ಕನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜೂನ್ ನಾಲ್ಕನೇ ತಾರೀಕಿಗೆ ಸಿ ಒ ಡಿ ತನಿಖೆ ಆದೇಶ ಮಾಡಿದ್ದು. ಇವರು ಅಂತ ಹೇಳಿದ್ರೆ ಇವರಿಗೆ ಇದನ್ನು ನಾವು ಇನ್ನಷ್ಟು ಉದ್ದ ಎಳ್ಕೊಂಡು ಹೋಗ್ಲಿಕ್ಕಿದೆ, ಇದನ್ನ ಮುಗಿಸ್ಲಿಕ್ಕೆ ಇವರಿಗಿಲ್ಲ. ನಾವು ಏನಾದರೂ ಕೂಡ ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇನ್ನು ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅದು ಏನು ಬೇಕಾದಾಗಲಿ, ಅದು ಯಾವ ಬೆಲೆ ತೊತ್ತಾದರೂ ಕೂಡ ಬೈಲೂರಿನ ಉಮಿಕಲ್ ಬೆಟ್ಟದ ಪರಶುರಾಮ ಪರಶುರಾಮ ಬೆಟ್ಟದ ಮೇಲೆ ಪರಶುರಾಮನ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಮಾಡೇ ಮಾಡ್ತೇವೆ.
ನಾನು ಆಗ್ಲೇ ಹೇಳ್ದ ಹಾಗೆ ಕಾಂಗ್ರೆಸ್ನವರಿಗೆ ಇತಿಹಾಸ ಮತ್ತು ನಮ್ಮ ಧಾರ್ಮಿಕ ವಿಚಾರದ ಮೇಲೆ ನಂಬಿಕೆ ಇಲ್ಲ. ನಂಬುದು ಬಿಡುವುದು ಅವ್ರದ್ದು ವಿಚಾರ, ಆದ್ರೆ ಇನ್ನೊಬ್ಬರನ್ನು ನಂಬಬಾರ್ದು ಅಂತೇಳಿ ಹೇಳುವಂತ ಒತ್ತಡವನ್ನು ಹಾಕುವಂಥದ್ದು ಅದು ಧಾಷ್ಟಿ ಅಂತೇಳಿ ಹೇಳಿ ಹೇಳ್ತೇವೆ ನಾವು. ಇವತ್ತು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು ಅದೇ. ಪರಶುರಾಮ ಥೀಮ್ ಪಾರ್ಕ್ ಹೆಸರನ್ನ ಅಕಸ್ಮಾತ್ ಎಲ್ಲಿಯಾದ್ರೂ ಸುನಿಲ್ ಕುಮಾರ್ ಥೀಮ್ ಪಾರ್ಕ್ ಅಂತೇಳಿ ಹೇಳಿ ಇಟ್ಟದಿದ್ರೆ ಇವರು ಗಲಾಟೆ ಮಾಡ್ಬೋದಿತ್ತು. ಇವತ್ತು ಅದಕ್ಕೆ ಕರಾವಳಿ ಭಾಗದ ಸೃಷ್ಟಿಕರ್ತ ಪರಶುರಾಮನ ಸೃಷ್ಟಿ ಇಲ್ಲಿ ಆಗ್ಲಿಕ್ಕೆ ಹೋಗಿ ಕರಾವಳಿ ಯಾವ ಕಾಲದಲ್ಲೂ ನಾವು ಸೇಫ್ ಆಗಿರ್ತೇವೆ. ಅದು ಮಳೆ ಬರಲಿ ಅಥವಾ ವಿಕೋಪ ಆಗಲಿ, ಅತಿವೃಷ್ಟಿ ಆಗಲಿ, ಅನಾವೃಷ್ಟಿ ಆಗಲಿ, ಯಾವುದಾದ್ರೂ ಕೂಡ ಕರಾವಳಿ ಭಾಗದವರು ನಾವು ಸೇಫ್ ಯಾಕಿರ್ತೇವೆ ಕೇಳಿದ್ರೆ ಇಲ್ಲಿ ಪರಶುರಾಮ ಹುಟ್ಟಿದ ಕ್ಷೇತ್ರ ಇದು ಅನ್ನುವಂಥ ನಂಬಿಕೆ ನಮ್ಮದು. ಆ ಕಾರಣಕ್ಕಾಗಿ ನಮ್ಮಲ್ಲಿ ಎಲ್ಲಾದರೂ ಒಂದು ಕಡೆ ಪರಶುರಾಮನ ಥೀಮ್ ಪಾರ್ಕ್ ಆಗ್ಬೇಕನ್ನುವಂಥದ್ದು ಸುನಿಲ್ ಕುಮಾರ್ ಅವರ ಕನಸು. ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವುದನ್ನು ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂಥದ್ದು ಇವರ ಒಂದು ಕೊಳಕು ಮತ್ತು ಹೀನ ಸಂಸ್ಕೃತಿಯನ್ನ ಜನರಿಗೆ ತೋರಿಸಿಕೊಡ್ತಾ ಇದ್ದಾರೆ. ಅದು ಭಾಜಪಕ್ಕಲ್ಲ, ಜನರಿಗೆ ತೋರಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಯಾಕೆ ಇಷ್ಟು ಪರಶುರಾಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ರೆ, ಎಲ್ಲಿ ಇವರ ಕುಂಡೆ ಬಿಸಿ ಆಯ್ತಲ್ಲ, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಚುನಾವಣೆಯ ಕಾರಣಕ್ಕಾಗಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಇವರು ವರ್ಗಾವಣೆ ಮಾಡಿಕೊಂಡು ರಾಜಕಾರಣ ಮಾಡ್ತಾರೆ. ಇವರು ಕುಂಡೆ ಬಿಸಿಯಾದ ಕಾರಣಕ್ಕಾಗಿ ಇವತ್ತು ಬಿಜೆಪಿಯವರಲ್ಲಿ ಎಲ್ಲಿ ಹುಳುಕಿದೆ ಅನ್ನೋದನ್ನ ಹುಡುಕುವಂತ ಪ್ರಯತ್ನವನ್ನ ಮಾಡಿ ಒಂದಷ್ಟು ಸೃಷ್ಟಿಯನ್ನ ಮಾಡಿ ಇವತ್ತು ಈ ಜನರ ಹಾದಿಯನ್ನ ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದಾರೆ. ಇವತ್ತು ಆ ಎಲ್ಲ ಕಾರಣಕ್ಕೆ ಒಂದಷ್ಟು ಸ್ಪಷ್ಟನೆಯನ್ನ ಕೇಳಿ ನಾವು ಡಿ ಸಿ ಅವರಿಗೆ ಮನವಿಯನ್ನ ಕೊಡ್ಲಿಕ್ಕೆ ಬಂದ್ರೆ ಡಿ ಸಿ ಅವರ ನಡೆ ಕೂಡ ಬಹಳ ಉದ್ದಟತನದ ನಡೆ ಅಂತೇಳಿ ಅನ್ಸ್ತು ನಮ್ಗೆ. ನಮ್ಮ ಪ್ರಶ್ನೆಗೆ ನಮ್ಮ ಪ್ರಶ್ನೆಗೆ ಪೂರಕವಾದಂತ ಉತ್ತರವನ್ನ ಕೊಡದೆ ಏನೋ ಕಾನೂನು ಪ್ರಕಾರ ಹಾಗೆ ಹೀಗೆ ಅನ್ನುವಂಥ ಮಾತನ್ನ ಹೇಳಿದ್ರು. ನಿನ್ನೆ ಕೃಷ್ಣ ನಾಯ್ಕ್ ಅವರ ಮನೆಗೆ ಅವರು ಶೆಡ್ಡಿಗೇನು ರೈಡ್ ಮಾಡಿದ್ದಾರೆ, ಅದು ಸರ್ವೋಚ್ಚ ನ್ಯಾಯಾಲಯವೋ ಉಚ್ಚ ನ್ಯಾಯಾಲಯದ ಆದೇಶವೋ ಏನೋ ನಮ್ಗೆ ಗೊತ್ತಿಲ್ಲ, ಅದು ಸ್ಪಷ್ಟ ಆಗ್ಬೇಕೀಗ ನಮ್ಗೆ. ಇನ್ನೊಂದು, ಪೊಲೀಸ್ ಇಲಾಖೆಯವರು ಅಲ್ಲಿ ರೈಡ್ ಮಾಡಿದಾಗ ಕಾರ್ಕಳದ ನಾಯಕರಾದಂಥ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ಜೊತೆ ಆಗ್ತಾರೆ. ಅವರಿಗಲ್ಲಿ ಏನ್ ಕೆಲಸ ಇತ್ತು, ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಜವಾಬ್ದಾರಿ ಇದೆ? ಈ ಅನುಮಾನವನ್ನು ಕೂಡ ನಮಗೆ ಜಿಲ್ಲಾಧಿಕಾರಿಯವರಾಗ್ಲಿ ಅಥವಾ ಸಂಬಂಧಪಟ್ಟ ಇಲಾಖೆಯವರು ನಿವಾರಣೆ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ಇದು ಸುಮ್ಮನೆ ಅಪವಾದ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಇದರಲ್ಲಿ ಯಾವುದೇ ತಿರುಳಿಲ್ಲ.